ಹಾಯ್, ನಮಸ್ತೆ ಕರುನಾಡು. ನನ್ನ ಹೆಸರು ಚಂದನ್. ಏನು ಇವತ್ತಿನ ವಿಷಯ ನಾನು ಹೇಳಬೇಕು ಅಂತ ಹೊರಟಿರೋದು ಅಂತ ಅಂದರೆ, ಪ್ರಕೃತಿ ನಮಗೆ ಜೀವನ ಅನ್ನೋದನ್ನು ಎಷ್ಟು ಸುಂದರವಾಗಿ ತಿಳಿಸ್ಕೊಟ್ಟಿದೆ. ಒಂದು ಹಣ್ಣುಗಳ ರೂಪದಲ್ಲಾಗಿರ್ಬೋದು ಅಥವಾ ಪ್ರಕೃತಿ ಚೇಂಜಸ್ ಆಗೋ ರೀತಿಲಾಗಿರ್ಬೋದು, ಯಾವ ರೀತಿ ನಮಗೆ ಪ್ರಕೃತಿ ಜೀವನನ ತಿಳಿಸ್ಕೊಟ್ಟಿದೆ ಅನ್ನುವಂಥದ್ದು. ಯಾಕೆಂದರೆ ಎಷ್ಟೋ ಜನ ಜೀವನನ ಜಿಗುಪ್ಸೆ ಹೊಂದಿ ಜೀವನನೇ ಕಳ್ಕೊಳ್ತಾರೆ, ಆತ್ಮಸ್ಥೈರ್ಯನ ಕಳ್ಕೊಳ್ತಾರೆ. ಅಂಥವ್ರಿಗಾಗಿ ಈ ಒಂದು ಪುಟ್ಟ ವಿಚಾರ ಏನು ಅಂತ ಅಂದರೆ, ಒಂದು ಹಣ್ಣಲ್ಲಿ ದೇವರು ಜೀವನ ಇಟ್ಟಿದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಹಲಸಿನಣ್ಣು ಅದು ಮೇಲ್ಮೈಯೆಲ್ಲ ನೋಡೋದಕ್ಕೆ ಮುಳ್ಳು ರೀತಿ ಇರ್ತದೆ. ಅದೇ ನಾವು ಅದನ್ನು ಕುಯ್ದಾಗ ಅಲ್ಲಿ ಅಂಟು ಬರ್ತದೆ. ಆ ಅಂಟುನ ಎಷ್ಟು ಚಂದ ನಾವು ಕೈಗೆ ಅಂಟಿಸ್ಕೊಳ್ದೆ ಹಣ್ಣಿಗೆ ಅಂಟುದಾಗೆ ಬಿಡಿಸ್ತೀವಲ್ಲ, ಅದೇ ಎಜುಕೇಷನ್. ನೀವು ಎಷ್ಟು ಚಂದ ಕಲಿತೀರಾ, ಎಷ್ಟು ಚಂದ ಜಿ ಎಜುಕೇಷನ್ನ ಕಲಿತು ಜೀವನನ ರೂಪಿಸ್ಕೊಳ್ತೀರಾ ಅನ್ನೋದಕ್ಕೆ ಮೊದಲನೇ ಬುನಾದಿ ಆ ಅಂಟನ್ನು ಬಿಡಿಸೋದು. ಅದಾದಮೇಲೆ ಹಲಸಿನ ಹಣ್ಣಿನ ಮೇಲೆ ಲೇ ಶೆಡೆ ಅಂತ ಹೇಳ್ತಾರೆ ನಾವು, ಆ ಲೇಯರ್ಸ್ಗಳಿರ್ತದೆ. ಆ ಲೇಯರ್ಸನ್ನು ಒಂದನ್ನು ಒಂದನ್ನು ನೀಟಾಗಿ ಬಿಡಿಸಿದಾಗ ಅದೆಲ್ಲವೂ ಕೂಡ ಒಂದೊಂದು ಸಮಸ್ಯೆಗಳು. ಉದ್ಯೋಗ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮಗ್ದೊಂದಾಗಿರ್ಬೋದು, ಎಜುಕೇಷನ್ ಮುಗಿಸಿದ್ಮೇಲೆ ನಾವು ಪರದಾಡೋ ಅಂಥದ್ದಾಗಿರ್ಬೋದು, ಅಥವಾ ಆತ್ಮಧೈರ್ಯ ಕುಂದೋ ಅಂಥದ್ದಾಗಿರ್ಬೋದು, ಅಥವಾ ನಮಗೆ ಬೇಜಾರಾಗೋ ಆಗುವಂಥದ್ದಾಗಿರ್ಬೋದು. ಇವೆಲ್ಲವೂ ಕೂಡ ಹಲಸಿನಣ್ಣಿನ ಮೇಲೆ ಬರ್ತದಲ್ಲ ಆ ಲೇಯರ್ಸ್ಗಳು, ಆ ಒಳಗಡೆ ಸಿಗುವಂಥ ಫ್ರೂಟೇ ನಮಗೆ. ನಾವು ಇಷ್ಟು ಎಜುಕೇಷನ್ ಅನ್ನೋದನ್ನು ಎಷ್ಟು ಚಂದ ಕಲ್ತಿರ್ತೀವಲ್ಲ ಅವನ್ನ, ಆಮೇಲೆ ಅದು ಎಜುಕೇಷನ್ನ ಕಲಿತು ನಾವು ಬಿಡಿಸಿರ್ತೀವಲ್ಲ, ಅದಕ್ಕೆ ಸಿಗುವಂಥ ಸ್ವೀಟೇ ಆ ಫ್ರೂಟ್. ಅಥವಾ ನೀವು ಅದನ್ನು ಲೈಫ್ ಪಾರ್ಟ್ನರ್ ಅಂತನಾದರೂ ಅನ್ಕೋಬೋದು, ಅಥವಾ ನೀವು ಅಂದ್ಕೊಂಡಿರೋ ಏಮ್ ಗುರಿ ಅಂತನಾದರೂ ಅಂದ್ಕೊಂಡಿರ್ಬೋದು. ಇದೆಲ್ಲವೂ ಕೂಡ ಅದೇ ಅದರೊಳಗಡೆ ಲಾಸ್ಟಿಗೆ ಸಿಗುವಂಥ ಬೀಜ ಇದೆಯಲ್ಲ, ಅದು ವಂಶೋದ್ಧಾರಕ ಅಂತನಾದರೂ ಅನ್ಕೋಬೋದು, ನೀವು ಮಗು ಅಂತನಾದರೂ ಅನ್ಕೋಬೋದು, ಅಥವಾ ನೀವು ಸ್ಟಾರ್ಟ್ ಮಾಡಿರೋ ಬಿಸ್ನೆಸ್ಸಲ್ಲಿ ನೆಕ್ಸ್ಟದು ಸ್ಟೆಪ್ಸಿಗೆ ಹೋಗ್ತೀರಲ್ಲ ಡೆವಲಪ್ಮೆಂಟ್ಸ್, ಅದಾದರೂ ಆಗಿರ್ಬೋದು. ಅದೇ ರೀತಿ ಕೆಲವೊಂದೊಂದು ಹಣ್ಣುಗಳು ಒಳಗಡೆನೆ ಮೊಳಕೆ ಹೊಡೆದಿರ್ತವೆ. ಅವನ್ನ ನಾನು ಯಾವ ರೀತಿ ಹೇಳ್ಬೋದು ಅಂತ ಹೇಳಿದ್ರೆ, ಆತುರಗುಟ್ಟದವು ಅಂತ. ಆ ರೀತಿ ಮೊಳಕೆ ಹೊಡೆದಿದ್ದ ಹಣ್ಣನ್ನು ಸವಿಯೋದಕ್ಕೆ ನಮಗೆ ಖುಷಿ ಅನಿಸಲ್ಲ, ಒಂಥರ ಏನೋ ಒಂಥರ ಮುಜುಗರ ಅಂತ ಅನಿಸುತ್ತೆ ಅದೇ. ಬಟ್ ನಿಮ್ಗೆ ಏನದು ಅಂತ ಅರ್ಥ ಆಯಿತು ಅನಿಸುತ್ತೆ. ಬಟ್ ಜೀವನ ಅನ್ನೋದನ್ನು ಯಾವ ರೀತಿ ದೇವರು ಒಂದು ಹಣ್ಣಲ್ಲಿ ಇಟ್ಟಿದ್ದಾನೆ ಅನ್ನೋ ಅಂಥದ್ದಕ್ಕೆ ಒಂದು ಚಿಕ್ಕ ಎಕ್ಸಾಂಪಲ್ ನನ್ನ ಕಡೆಯಿಂದ. ಜೀವನದಲ್ಲಿ ಸೋತ್ವಿ ಅಂತ ತಮ್ಮ ಜೀವನ ಕಳ್ಕೊಳ್ಳೋ ಅಂಥ ಜನರಿಗೆ ಅಥವಾ ಜೀವನ ಕಳ್ಕೊಳ್ಳೋ ಅಂಥ ವ್ಯಕ್ತಿಗಳು ಯಾರಿದ್ದಾರಲ್ಲ ಅವ್ರುಗಳಿಗಾಗಿ ನನ್ನದೊಂದು ಕಿವಿ ಮಾತು. ಎಷ್ಟು ಚಂದ ಇಟ್ಟಿದ್ದಾರಲ್ಲ ದೇವರು ಪ್ರಕೃತಿಲಿ ಒಂದು ಹಣ್ಣಲ್ಲಿ ಜೀವನನ ಇಟ್ಟಿದ್ದಾರೆ, ಎಲ್ಲರೂ ಇಟ್ಕೊಳ್ಳಿ. ನಮಸ್ತೆ, ಮತ್ತೆ ಬರ್ತೀನಿ. ಕರುನಾಡು.